ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಒಬ್ಬರು ವಿಶೇಷವಾದಂತ ರೈತರಿದ್ದಾರೆ. ಈ ರೈತರು ಒಂದು ಸಮಗ್ರ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ ಮತ್ತು ತರಕಾರಿ ಆಗಿರ್ಬೋದು, ಈ ಕುರಿ ಸಾಕಾಣಿಕೆ ಆಗಿರ್ಬೋದು, ಎಲ್ಲವನ್ನು ಮಾಡ್ಕೊಂಡಿದ್ದಾರೆ. ಅದು ಯಾವ ತರ ಮಾಡ್ಕೊಂಡಿದ್ದಾರೆ ಮತ್ತು ಅದರ ಹಿನ್ನೆಲೆ ಪರಿಶ್ರಮ ಅವ್ರನ್ನ ಕಮ್ಮಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ನಿರಂಜನ್ ಸದಾಶಿವ ಟಕ್ಕೇಕರ್.
ಹಾಂ ಸರ್. ತಾವು ಮೊದಲೇ ಮಾಡ್ಕೊಂಡಿದ್ದೆ ಸರ್?
ನಾವು ಮೊದಲ ವೃತ್ತಿಯಿಂದ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು.
ಹಾಂ ಸರ್.
ಅಲ್ಲಿ ಸುಮಾರಾಗಿ 33 ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆದ ಇದನ್ನ ಮಾಡಿದ್ವಿ.
ಸರ್, ತಾವು ಕೃಷಿ ಬಗ್ಗೆ ಹೆಂಗೆ ಬಂತ ಸರ್?
ಕೃಷಿ ಬಗ್ಗೆ ಅಂದ್ರೆ ನಮ್ಮ ಮೊದಲಿಂದಲೂ ಆಸಕ್ತಿ.
ಹಾಂ ಸರ್.
ಮೊದಲಿನಿಂದಲೂ ನಾವು ಮ್ಯಾಟ್ರಿಕ್ ಇಂದ ನಾವು ಒಕ್ಕಲ್ತನಕ್ಕ ನಮಗೆ ಲಕ್ಷ್ಯ ಹಚ್ಚಿತ್ತು.
ಹಾಂ ಸರ್. ಅಲ್ಲ, ನೀವು ಕೃಷಿ ಬಿಟ್ಟು ಒಂದು ಸರ್ಕಾರಿ ಹುದ್ದೆಲಿದ್ದವರು ಏಕದಮ್ ಸಡನ್ಲಿ ಬಿಟ್ಟು ಕೃಷಿ ಬಂದಿದ್ರಿ ಈಗ.
ಈಗ ನಾವು ಬೆಳಗಾವಿ ಸಿಟಿಯಲ್ಲಿ ಇರೋದು.
ಹಾಂ.
ಅದ್ ನಮಗ ಈಗಾಗಲೇ ಅದ ನಮಗೆ ಹೆಲ್ತ್ಕ್ಕ ಪ್ರಾಬ್ಲಮ್ ಆತು.
ಹಾಂ.
ಇಲ್ಲೇ ಹೊಲದ ಜೊತೆಗೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ಮುಖ್ಯವಾಗಿ ಮಾಡಿದ್ವಿ.
ಸರ್, ತಮ್ಮ ಜಮೀನು ಎಷ್ಟು?
ನಮ್ದು ಸುಮಾರಾಗಿ ಇಲ್ಲಿ 3 ಎಕರೆ ಜಮೀನಿದೆ.
3 ಎಕರೆಯಲ್ಲಿ ಏನು ಮಾಡ್ಕೊಂಡಿದೆ ಸರ್?
3 ಎಕರೆಯಲ್ಲಿ 1 ಎಕರೆ ಕಬ್ಬಿದೆ, 1.5 ಎಕರೆ ಇದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಮತ್ತು ಕಾರ್ಲೆ ಇದೆ, ಹಾಗಲಕಾಯಿ.
ಹಾಂ, ಹಾಗಲಕಾಯಿ. ಹಾಂ
ಸುಮಾರಾಗಿ ಅದೊಂದು ಎಕರೆ ಹಾಗಲಕಾಯಿ ಇದೆ. ಇದು ಒಂದು 2 ಎಕರೆ ಆಗುತ್ತೆ.
ಸರ್. ಇದು ಮತ್ತೆ ಕುರಿ ಸಾಕಾಣಿಕೆ ಇದು ಹೆಂಗೆ, ಇದೇ ಪ್ಲಾನ್ ಹೆಂಗೆ ಮಾಡ್ಕೊ?
ಕುರಿ ಸಾಕಾಣಿಕೆ ಜೊತೆಗೆ ನಮ್ಗ ಹೊಲಕ್ಕೆ ಜಮೀನಕ್ಕೆ ಗೊಬ್ಬರ ದೃಷ್ಟಿಯಿಂದ ಅವನ್ನು ಮಾಡಿದ್ದೇವೆ ನಾವು. ಆ ತರದಿಂದ ನಾವು ಫಾಯ್ದೆ ಆಗ್ತದೆ ಅಂತ ಆ ದೃಷ್ಟಿಯಿಂದ ಮಾಡಿಲ್ಲ.
ಗೊಬ್ಬರ.
ಗೊಬ್ಬರ ದೇಶದಿಂದ ನಾವು ಅದನ್ನು ಕುರಿ ಗೊಬ್ಬರ ಸಾಕಷ್ಟು ಆಗ್ತದೆ, ಅದನ್ನೇ ನಾವು ಹೊಲಕ್ಕೆ ಉಪಯೋಗ ಮಾಡಿಕೊಂಡು ಬೆಳೆಯನ್ನ ಬೆಳೀತಾ ಇದ್ದೇವೆ.
ಹ್ಞೂ ಸರ್, ಈಗ ತಾವ ಎಲ್ಲರೂ ಕೃಷಿ ತೊಡ್ಕೋದು ಭಾಳ ವಿಶೇಷ ಕಡಿಮೆ ರೀ ಸರ್. ಎಲ್ಲರೂ ಸರ್ಕಾರ ಹುದ್ದೆನೇ ಬೇಕಂತಾರು. ಆ ಟೈಮಲ್ಲಿ ನೀವು ಸರ್ಕಾರಿ ಹುದ್ದೆ ಮಾಡಿ ಕೃಷಿ ಬಂದಿರಿ, ಅದಕ್ಕೆ ಅದಕ್ಕೆ ಎಷ್ಟು ವ್ಯತ್ಯಾಸ ಸರ್?
ನಾವು ಇಲ್ಲಿ ಮುಖ್ಯವಾಗಿ ಏನಾಗ್ತದೆ, ರೈತರ ಜೊತೆ ನಾವು ನಮ್ಮ ಸ್ವಂತ ಏನು ಮಾಡೋದಿಲ್ಲ.
ಹ್ಞೂ.
ನಮ್ಮ ಜೊತೆ ನಾವು ರೈತರಿಗೆ ಹೆಚ್ಚಿದ್ದೇವೆ.
ಹಾಂ, ನಿಮ್ಮ ರೈತರ ಜೊತೆಗೆ.
ಇವು ರಾಜು ಹುಲಿಯಪ್ಪ ಬಳಪ್ಪನವ್ರಂತ, ಇವು ಅವ್ರ ತಂದೆಯವರು ಹುಲಿಯಪ್ಪ ಬಳಪ್ಪನವರ.
ಹ್ಞೂ.
ಇವರು ಈಗಾಗಲೇ ನಮಗಿಂತಲೂ ಸಾಕಷ್ಟು ಅವರಿಗೆ ಮಾಹಿತಿ ಇದೆ.
ಆಯ್ತು.
ಮಾಡಿ ಮಾಡಿ ಅವರು ನಾವು ಏನ್ ಹೇಳ್ತಾರೆ ಸಕಾಲಕ್ಕೆ ಅವ್ರು ಏನ್ ಹೇಳ್ತಾರೆ ನಾವು ಅದನ್ನ ತಂದು ಕೊಡೋದಷ್ಟೇ, ಮಾಡೋದು ಕರ್ತವ್ಯ ಅವ್ರದ. ನೀರಿಂದು ನಮ್ಗೆ ಸಾಕಷ್ಟು ನೀರಿಂದ ಸಫಿಸಿಯೆಂಟ್ ಇದೆ. ಕೊಳವೆ ಬಾವಿ ಇದೆ, ಒಂದು 2.5 ಇಂಚ್ ಪೈಪ್ಲೈನ್ ಇದೆ. ಅದ ಮುಖ್ಯವಾಗಿ ನೀರಿಂದನೂ ನಮಗೆ ಸಾಕಷ್ಟು ಅನುಕೂಲ ಆಗಿದೆ. ಈ ದೃಷ್ಟಿಯಿಂದ ಅವರು ಒಂದು ಹುಮ್ಮಸ್ಸಿಂದ ಮಾಡ್ತಾರೆ.
ಆಯ್ತು ಸರ್, ನೀವು ಮೊದಲು ಶಿಕ್ಷಕರಿದ್ರಿ, ಈ ಕೃಷಿ ಬಂದ್ರಿ, ಅದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಹಂಗೇನ್ ಅನ್ಸತ್ತೆ? ಅಲ್ಲಿ ನೆಮ್ಮದಿ ಅಲ್ಲಿ ಇತ್ತು ಅಥವಾ ಇಲ್ಲಿ ನೆಮ್ಮದಿ ಐತಿ?
ಡಿಫ್ರೆನ್ಸ್ ಇಲ್ಲಿ ನಾವು ಆರಾಮಿದ್ದೇವೆ. ಆರೋಗ್ಯದ ದೃಷ್ಟಿಯಿಂದ ಒಂದು ಕೆಮ್ಮಿಲ್ಲ, ನೆಗಡಿದಿಲ್ಲ. ಅಲ್ಲಿ ನಾವು ಮೈ ಬೆಳೆಸೋದು.
ಟೈಮ್ ಟು ಟೈಮ್ ಡ್ಯೂಟಿ ಹೋಗ್ಲೇಬೇಕು.
ಈಗ ಸಾಕಷ್ಟು ನಾವು ಒಂದು 8-10 ಕೆಜಿ ಬಾಡಿ ನಮ್ದು ತೂಕ ಕಡಿಮೆ ಆಗಿದೆ.
ಅಲ್ಲಂತೂ ನೀವು ಟೈಮ್ ಟು ಟೈಮ್ ಹೇಳ್ಬೇಕು, ಹೋಗ್ಬೇಕು.
ಟೈಮ್.
ಇಲ್ಲಿ ನಿಮ್ದೇ ಸ್ವಂತ ಕೆಲಸ, ಯಾರು ಹೇಳೋಲ್ಲ ಕೇಳೋಲ್ಲ.
ಹೌದು.
ಅಲ್ಲಿ ಯಾರು ನಿಮ್ಮ ಆಫೀಸರ್ ಇರ್ತಾರೋ ಈ ಟೈಮಿಂಗ್.
ಅದೊಂದಾಯ್ತ. ನಾವು ಅಲ್ಲಿ ಸೂಟಿ ಇತ್ತು ಮಟ್ಟ ಬರೇ ಆ ಕಡೆ ಈ ಕಡೆ ತಿರುಗಾಟ, ಈ ತಲೆನೂ ಕೆಡೋದು, ಹೊಟ್ಟೆ ಕೆಡೋದು. ಆ ದೃಷ್ಟಿಯಿಂದ ನಾವು ಇಲ್ಲಿ ಹೊಲದಾಗ ನಮ್ಗೆ ಆರಾಮ್ ಅನ್ಸಿದೆ. ನಾವು ಇಲ್ಲೇ ಈ ಹೆಚ್ಚಾಗಿರೋದ.
ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಕೃಷಿ ಬಂದು?
ನಾವಿದು ಸುಮಾರಾಗಿ 16ರಾಗ ನಮ್ದು 2016ರಾಗ ರಿಟೈರ್ಮೆಂಟ್ ಅದು. ಆಗಿಂದ ನಾವು ಪೂರ್ವ ತಯಾರಿ ಮಾಡ್ಕೊಳ್ತಿದ್ವಿ ಶೆಡ್ ಮತ್ತೆ ಹಾಗೆ ಒಂದಷ್ಟು ತಯಾರಿ ಮಾಡ್ಕೊಂಡು ಆಮೇಲೆ ರಿಟೈರ್ ಆದ ತಕ್ಷಣ ಇಲ್ಲಿ ಬಂದು ನಾವು ಮಾಡ್ತಾ ಇದ್ದೇವೆ.
ಬನ್ನಿ ರೈತರವರು ಒಂದು ಕುರಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ ಮತ್ತು ಒಂದು ಕೋಳಿ ಸಾಕಾಣಿಕೆ ಬಗ್ಗೆ ಯಾವ ರೀತಿಯಾಗಿ ಇದು ನೋಡ್ಕೊಂಡ್ ಬರೋಣ ಬನ್ನಿ. ಯಾವ ತಳಿ ಸರ್ ಕೋಳಿ?
ಇದು ಸಹ್ಯಾದ್ರಿ ಅಂತ, ಇದು ಮಿರಜದಿಂದ ತರಿಸಿದ್ದು ನಾವು, ಅಲ್ಲಿಂದ ತಂದಿರ್ತದೆ.
ಹಾಂ ಸರ್. ಹಾಂ ಸರ್.
ಇದು ಎರಡನೇ ಬ್ಯಾಚ್ ಇದು.
ಹಾಂ.
ಇದು ಸುಮಾರಾಗಿ ವೇಟ್ದಲ್ಲಿನೂ ಹೆಚ್ಚಾಗುತ್ತೆ. ಇದು ಮಾಂಸಕ್ಕೂ ಬೇಡಿಕೆ ಇದೆ.
ಹಾಂ ಸರ್.
ಆಮೇಲೆ ತತ್ತಿನೂ ಸಾಕಷ್ಟು ಆಗ್ತವೆ.
ಹಾಂ ಸರ್.
ತತ್ತಿ ಲೋಕಲ್ ಆಗಿನ ಇವು ಮಾರಾಟ ಆಗ್ತವೆ.
ಹಾಂ ಹಾಂ.
ಇಲ್ಲೇ ಬಂದು ಒಯ್ದು ಬಿಡ್ತಾರೆ ಮಂದಿ.
ಎಷ್ಟು ಎಷ್ಟು ಅದ ಸರ್ ಕೋಳಿಗಳು?
ಯಾವ ಇವು ಒಂದು ನಾವು ಈ ಸಲ ಯಾಕೋ ಬ್ಯಾಚ್ ತಡಿಲಿಲ್ಲ.
ಎಷ್ಟು ಎಷ್ಟು ಸಾಕಾಣೆ ಮಾಡಿ ಎಷ್ಟು ಅದ ಕೋಳಿ ಸರ್?
ಒಂದ್ 400 ಮರಿ ತಂದಿದ್ದು, ಅದ್ರಾಗ ಒಂದ್ 200 ಅಷ್ಟೇ ಉಳ್ದಾರ.
ಹಾಂ ಹಾಂ
ಒನ್ ಡೇ ಮರಿ ಅವ, ಒಂದ್ ದಿವಸದ್ದು.
ಹಾಂ. ಇದರಿಂದ ತಮಗೇನು ಲಾಭ ಅನ್ಸುತ್ತೆ ಸರ್?
ಲಾಭ ಏನ್ ಲಾಭ ಆಗುತ್ತೆ
ಹಾಂ ಸರ್. ಹಾಂ, ತತ್ತಿನೂ ಮಾಡ್ತಾರೆ ಸರ್?
ತತ್ತಿ, ಆದ್ರೆ ಕೋಳಿನ ಹೆಚ್ಚು ಒಯ್ತಾರ ಇಲ್ಲಿ.
ಹಾಂ ಹಾಂ ಹಾಂ
ಆದ್ರೆ ಒಂದು ಸುಮಾರಾಗಿ ನಾವು 42 ರೂಪಾಯಿ ಕೊಟ್ಟು ಒಂದೊಂದು ಮರಿ ತಂದಿದ್ದು, ಸುಮಾರಾಗಿ 700-800 ರೂಪಾಯಿ ಒಂದು ಹೋಗುತ್ತೆ ಒಂದೊಂದು.
ಹಾಂ. ಒಂದು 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 ಕೋಳಿ ಇನ್ನೂ ಹೈಟ್ ಆಗ್ತದೆ ಸರ್? ಎಷ್ಟು ಹೈಟ್?
ಇನ್ನ ವೇಟ್ ಆಗುತ್ತೆ. ಅದ್ರಲ್ಲಿ ಮೊದ್ಲೇ ಬ್ಯಾಚದ್ದು ಇಲ್ಲೊಂದು 4-5 ಕೋಳಿ ಅದಾವ ನೋಡ್ರಿ.
ಹಾಂ ಹಾಂ
ಅವು ವೇಟನು ಆಗುತ್ತೆ, 3-4 ಕೆಜಿ ಆಗುತ್ತೆ.
ಹಾಂ ಹಾಂ ಹಾಂ
ಅವು ನಿಯರ್ ಅಬೌಟ್ 1000 ತನಕ ಹೋಗ್ಯಾವ, 1000 ತನಕ.
ಹಾಂ. ಸರ್, ಇದನ್ನ ಪ್ಲಾನ್ ಹೆಂಗೆ ಮಾಡ್ಕೊಂಡ್ರೆ ನೀವು ಇದು ಕೋಳಿ ಸಾಕಾಣಿಕೆ ಮಾಡ್ಕೋಬೇಕಂತೇಳಿ ಯಾವ ಥರ ಪ್ಲಾನ್ ಹಿಂಗೆ?
ಯಾವ್ದ? ಅಂದ್ರೆ ನಾವು ಕುರಿ ಮಾಡ್ತೇವೆ ಅಂದ್ರೆ ಮೇಲ್ಗಡೆ ಕುರಿ ಇದೆ, ಅದು ಗೊಂಜಾಳ ಕಾಳು ಕಡಿಯೋದು, ಅವು ತಿಂದು ಹಿಕ್ಕಿ ಆಗ್ತವೆ, ಅವು ಕೆಳಗೆ ಬೀಳ್ತವೆ, ಅವನ್ನೂ ಒಟ್ಟು ಮೇಯ್ತಾವ.
ಹಾಂ. ಹ್ಞೂ ಹ್ಞೂ.
ಜೊತೆಗೆ ನಾವು ಕೋಳಿ ಇದನ್ನು ಒಟ್ಟ ಗೊಂಜಾಳ ಕಡಿಯೋದು ಹಾಕ್ತೇವೆ.
ನೀವು ನೀವು ಕಾಳ ಹಾಂ.
ಬಂಡೆ ಅವರು ಒಂದು ಕುರಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ. ಕುರಿಗಳು ಯಾವ ರೀತಿ ಇದಾವೆ ಮತ್ತು ಆ ಕುರಿ ಸಾಕಾಣಿಕೆಯನ್ನು ಹೆಂಗ್ ಮಾಡ್ಕೊಂಡಿದ್ದಾರೆ ನೋಡ್ಕೊಂಡ್ ಬರೋಣ. ಸರ್, ಇಲ್ಲಿ ಕುರಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ ಇವಾಗ.
ಹೌದು,
ಈ ಕುರಿ ಸಾಕಾಣಿಕೆ ನಿಮ್ಮ ಮಾಡ್ಬೇಕಂತ ಬಂತ ಅಥವಾ ನೀವು ಏನ್ರ ಯಾರ ಇನ್ಸ್ಪಿರೇಷನ್ ಆಗಿ ಯಾರ ನೋಡ್ಕೊಂಡು ಹಿಂಗ್ ಮಾಡಿದಾರೆ?
ಜೊತೆಗೆ ಇದು ನಮ್ಮ ಒಕ್ಕಲತನದ ಜೊತೆಗೆ ಅವು ಇರ್ಲಿ ಅಂತ ನಾವು ಅದನ್ನ ಮಾಡ್ಕೊಂಡಿದ್ದೇವೆ.
ನೀವು ಸ್ವಂತ
ಮುಖ್ಯವಾಗಿ ನಾವು ಅದನ್ನ ಗೊಬ್ಬರದ ದಿಶೆಯಿಂದ ಮಾಡ್ಕೊಂಡಿದ್ದೇವೆ.
ಒಬ್ಬರು ಒಟ್ಟು ಸ್ವಂತ ವಿಚಾರ ಮಾಡ್ಕೊಂಡಿದ್ರೆ ಕುರಿ ಸಾಕಾಣಿಕೆ ಮಾಡ್ಕೊಂಡು.
ಹೌದು, ಹೌದು ಸರ್.
ಸರ್, ತಾವು ಯಾವ ಥರ ಇದಾವೆ ಸರ್?
ಇದು ಸಿರೋಹಿ ಅಂತಿದೆ, ಲೋಕಲ್ ಇದೆ, ಉಣ್ಣೆಗುರಿ ಇದೆ, ಅವು ಎಲ್ಲ ಮಿಕ್ಸ್ ಇದೆ, ಎಲ್ಲ ಒಂದ್ ಎರಡು ಒಂದು ಎರಡು ಒಂದು ಎರಡು.
ಹ್ಮ್ ಹ್ಮ್ ಈಗ ರೋಗ ರುಜಿನಗಳು ಹೆಂಗೆ ಏನ್ ಮಾಡ್ತಾರೆ?
ರೋಗ ರುಜಿನ ಕಡಿಮೆ ಸರ್.
ಹ್ಮ್
ನಾವು ಹೆಚ್ಚಾಗಿ ಅವಕ್ಕೂ ರೋಗ ರುಜಿನ ಬರದಂಗ ಅವಕ್ಕ ಮುಂಚಿತನ ಚುಚ್ಚುಮದ್ದು ಮತ್ತು ಔಷಧವನ್ನು ಮಾಡ್ತೇವೆ.
ಹ್ಮ್
ನಾವು ಫಾದರ್ ಲೋನು ಮತ್ತು ಅರಿಶಿನ ನೀರು ಹೆಚ್ಚು ಹಾಕ್ತೇವೆ.
ಹ್ಮ್ ಹ್ಮ್ ಸರ್, ಫುಡ್ ಯಾವ ಥರ ಕೊಡ್ತಾರೆ ಅದಕ್ಕೆ?
ಯಾವುದು ಫುಡ್ ಏನಿಲ್ಲ, ನಾವು ಹೊಟ್ಟು ತಂದಿದೆ, ಶೇಂಗಾ ಹೊಟ್ಟಿದೆ, ಗೊಂಜಾಳ ಹೊಟ್ಟಿದೆ, ಆಮೇಲೆ ಜೋಳದ ನುರುಗಿದೆ, ತೊಗರಿ ಹೊಟ್ಟಿದೆ, ಕಡಲೆ ಹೊಟ್ಟಿದೆ, ಅದನ್ನ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೇವೆ.
ಫುಡ್? ಹ್ಮ್ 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 ಹ್ಮ್
ಉಳಿದ ಟೈಮ್ದಲ್ಲಿ ಸ್ವಲ್ಪ ಹೊರಗಡೆನೂ ಬಿಡ್ತೇವೆ, ಅಲ್ಲಿಯೂ ಮೇದು ಬರ್ತವೆ.
ಹ್ಮ್ ಹ್ಮ್ ಮೇ ಬರ್ತದೆ. ಹಾಂ.
ಅವಕ್ಕೂ ಒಟ್ಟ ಅಡ್ಡಾಡ್ತ ಮಟ್ಟ ಫ್ರೆಶ್ ಆಗಿರ್ತವೆ.
ಹ್ಮ್ ಸರ್, ಅಲ್ಲಿ ವರ್ಷಕ್ಕೆ ಎಷ್ಟು ಬ್ಯಾಚ್ ಸಿಗ್ತಾರೆ?
ವರ್ಷಕ್ಕೆ ಬ್ಯಾಚ್ ಅಂತ ಇಲ್ಲ ನಮ್ದು, ಹಾಗೆ ಒಂದು ಇದೆ.
ಒಂದು
ನಾವು ಅದು ಕಮರ್ಷಿಯಲ್ ಅಂತ ಏನ್ ಮಾಡಿಲ್ಲ ಅದನ್ನ.
ಹ್ಮ್
ನಾವು ಮುಖ್ಯವಾಗಿ ಹೇಳಿದ್ವಲ್ಲ, ಅದು ಕುರಿ ಗೊಬ್ಬರ ದಿಶೆಯಿಂದ ನಾವು ಮಾಡ್ಕೊಂಡಿದ್ದೆ.
ಗೊಬ್ಬರ. ಹ್ಮ್ ಸರಿ, ಮತ್ತೆ ಹಗಲ್ ಬೆಳೆನೂ ಮಾಡ್ಕೊಂಡಿದ್ದೀರಿ, ಮತ್ತೀಗ ಮೆಣಸಿನ ಕಾಯಿ ಮಾಡಿದ್ರಿ.
ಹೌದು, ಹಾಗಲ ಬಳ್ಳಿ ಇದೆ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಇದೆ.
ಹ್ಮ್
ಅದು ಸಾಕಷ್ಟು ಅವಕ್ಕೆ ಉಪಯೋಗ ಆಗಿದೆ. ಇವಕ್ಕರ ಗೊಬ್ಬರ
ಹಾಂ ಸರ್, ಎಲ್ಲ ಈ ಗೊಬ್ಬರನ ಯೂಸ್ ಮಾಡ್ತಾರೆ.
ಇದೇ ಗೊಬ್ಬರ ಹೆಚ್ಚಾಗಿ ಇದೇನೆ ಹಾಕ್ತೇವೆ ನಾವು.
ಹ್ಮ್ ಏನಂತಂದ್ರೆ ಅವ್ರು ಹಗಲ್ ಬೆಳೆ ಆ ಥರದ ಮತ್ತು ಮೆಣಸಿನ ಗಿಡ ಯಾವ ರೀತಿ ಬೆಳೆದಾರೆ ನೋಡ್ಕೊಂಬರಮ್ಮ. ಗಿಡ ಬೆಳ್ಕೊಂಡಿದ್ದಾರೆ ಇವಾಗ.
ಹೌದು ಸರ್,
ಇದು ಪ್ರತಿ ವರ್ಷ ಹಾಕಿರ್ತಾರೆ ಸರ್?
ಪ್ರತಿ ಸಲ ಮಾಡಿರ್ತೇವೆ.
ಹಾಂ ಸರ್.
ಹಗಲು ಇದು ಮೆಣಸಿನ ಗಿಡ ಮತ್ತು ಹಾಗಲ ಗಿಡ.
ಹಾಂ, ವರ್ಷ ಎಷ್ಟು ರೀತಿ ತೆಗಿತಾರೆ ಸರ್ ಅದು?
ಇಳುವರಿ ಏನು ಮಳೆಗಾಲ ಮೇಲೆ ಡಿಪೆಂಡ್. ಮಳೆ ಮುಂಗಾರಿ ಆದ್ರೆ ಸಾಕಷ್ಟು ಉತ್ಪನ್ನ ಬರುತ್ತೆ.
ಹಾಂ ಹಾಂ
ಈಗಾಗಲೇ ನಮ್ದು 15 ಗುಂಟೆಗೆ ಒಂದು ಟನ್ ಸುಮಾರಾಗಿ 1 ಟನ್ ಮೇಲೆ ಬಂದಿದೆ.
ಸರ್, ತಾವು ವರ್ಷ ಮೆಣಸಿನ ಗಿಡದಲ್ಲಿ ಎಷ್ಟು ಲಾಭ ಆಗ್ತದೆ ಸರ್?
ಲಾಭ
2 ಲಕ್ಷವರೆಗೆ ತೆಗಿತಾರೆ ಸರ್?
1.5 ಲಕ್ಷ ತನಕ ಆಗ್ತದೆ.
ಹಾಂ ಸರ್, ಖರ್ಚು ವೆಚ್ಚ ತೆಗೆದು.
ಖರ್ಚು ವೆಚ್ಚ ತೆಗೆದ ಮೇಲೆ ಒಂದು 50,000 ಖರ್ಚಾಗುತ್ತೆ, 1 ಲಕ್ಷ ಬೀಳುತ್ತೆ.
ಹಾಂ ಹಾಂ ಸರ್, ಇವಕ್ಕೆ ರೋಗ ಯಾವ್ದು ಬರ್ತದೆ ಸರ್?
ರೋಗ ಚೆಂಡು ರೋಗನ ಹೆಚ್ಚು.
ಹಾಂ ಸರ್.
ಆಮೇಲೆ ಈ ಕ್ಲೈಮೇಟು ಭಾಳ ಬಿಸಿಲಾಯ್ತು ಮಟ್ಟು ಎಲೆ ಉದುರ್ತದೆ.
ಹಾಂ, ಎಲ್ಲ ಮುಚ್ಚಿ ಮಾಡಿಬಿಟ್ಟಿರ್ತಾರೆ.
ನಾ ಮಲ್ಚಿಂಗ್ ಮಾಡಿದೆ, ಅದು ಡ್ರಿಪ್ ಮಾಡಿಲ್ಲ ನಾವು.
ಹಾಂ ಹಾಂ
ಕೆಲವೊಂದಷ್ಟೇ ಡ್ರಿಪ್ ಮಾಡಿವಿ. ಅದು ಡ್ರಿಪ್ ಮಟೀರಿಯಲ್ಸ್ ನಮಗೆ ಸಿಗ್ಲಿಲ್ಲ ಅದಕ್ಕೆ ಸಕಾಲಕ್ಕೆ.
ಹಾಂ ಸರ್.
ಹೀಗಾಗಿ ಪ್ಲಾಸ್ಟಿಕ್ ಕಟ್ಟ ಹಾಕಿಬಿಟ್ಟಿದೆ ನಾವು.
ಸಣ್ಣ ಸಣ್ಣ ಎಷ್ಟೈತೆ ಸರ್ ಇದು?
ಯಾವುದು
ಇದು ಮಿಷಿನ್ 4 ಫುಟ್ ಆಕದ?
4 ಫುಟ್ ಇದೆ, 4 ಫುಟ್ ಸಾಲಿನಿಂದ ಸಾಲಿಗೆ 4 ಫುಟ್, ಗಿಡದಿಂದ ಗಿಡಕ್ಕೆ 1.5 ಫುಟು 2 ಫುಟ್ ಇದೆ, 2 ಫುಟ್ ಇದೆ.
ಸರ್ ಗಿಡದಿಂದ ಗಿಡಕ್ಕೆ ರೀ? ಹಾಂ ಹಾಂ. ಒಂದು ಸೀಸನ್, ಒಂದು ವರ್ಷಕ್ಕೆ ಒಂದು ಸೀಸನ್ಗೆ ರೀ ಎಷ್ಟು ಎಷ್ಟು ಇಳುವರಿ ಬರ್ತೈತೆ ಟೋಟಲ್ ನಿಮ್ದು ಎಲ್ಲ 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 ಸೇರಿ?
ಇದು ನಮ್ದು 2 ಟೈಪ್, 2 ವೆರೈಟಿ ಮಾಡಿದ್ದೇವೆ ನಾವು.
ಹಾಂ ಸರ್.
ಬಿಳಿಕಾಯಿ ಇದೆ, ಅದೇ ಅದು ರಜದ
ಹಾಂ
ಶಿವಮ್ ರೀ.
ಶಿವಮ್ಮ, ಅದು ಹೆಚ್ಚು ಇಳುವರಿ ಆಗುತ್ತೆ.
ಹಾಂ ಸರ್.
ಇದು ಇಳುವರಿ ಕಡಿಮೆ. ಇದು ಕರಿ ಮೆಣಸಿನಕಾಯಿ, ಇದು
ಇದು ಇದು ಯಾವ ವೆರೈಟಿ ಸರ್ ಇದು?
5531.
5531.
ಹಾಂ ಹಾಂ. ವೆರೈಟಿ ಇಳುವರಿ ಇಳುವರಿ ಕಡಿಮೆ ಸರ್.
ಇದು ರೇಟ್ ಹೆಚ್ಚು, ಇಳುವರಿ ಕಡಿಮೆ.
ಹಾಂ
ಇದು 15 ದಿವಸಕ್ಕೊಮ್ಮೆ ನಾವು ಕೊಯ್ಲು ಮಾಡಿರೋ, ಅದು 8 ದಿವಸಕ್ಕೊಮ್ಮೆ ನಾವು ಕಾಯಿ ಕಟಾವು ಮಾಡೋದು.
ಹಾಂ. ಅದಕ್ಕೆಲ್ಲ ಗೊಬ್ಬರ ಯಾವ ರೀತಿ ಮಾಡ್ತಾರೆ ಸರ್?
ಗೊಬ್ಬರ ಅಂದ್ರೆ ನಾವು ಬೇಸಿಕ್ ಆಗಿ ಮೊದಲು ಬೆಡ್ಗೆ ನಾವು ಕುರಿ ಗೊಬ್ಬರನ ಹಾಕಿರ್ತೇವೆ.
ಹಾಂ ಸರ್.
ಆಮೇಲೆ ಈ DAP urea ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಒಗಿತೇವೆ ನೀರು ಕೊಡುವ ಮುಂಚೆ.
ಹ್ಞೂ ಹ್ಞೂ ಸರ್, ಎಷ್ಟು ಎಷ್ಟು ಕಟಾವು ಮಾಡ್ತಾರೆ ಅಂದಾಜು?
10ರಿಂದ 12 ಕಟಾವ್.
10ರಿಂದ 12 ರೀ. ಹ್ಞೂ. ಇದೇನು ತಮಗೆ ಕೊಯ್ಯುವಂಥ ಆಳುಗಳು ಹೆಂಗೆ ಏನು ಮಾಡ್ತಾರೆ, ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ ಅದನ್ನೆಲ್ಲ?
ಎಲ್ಲ ಮನೆಯವ್ರು ಅದಾರ.
ಎಲ್ಲ ಮನೆಯವ್ರು ಮಾಡ್ತಾರಲ್ಲ. ಹಾಂ ಹಾಂ. ಕೂಲಿ ಆಳುಗಳು ಸಿಗೋದು ಕಷ್ಟ ಏನ ಸರ್?
ಕಷ್ಟ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಮನೆಯವ್ರು ಮಾಡ್ಕೋತಾರೆ.
ಹ್ಞೂ ರೀ ಸರ್.
ಹ್ಞೂ
ಒಂದಷ್ಟು ಕೆಲವೊಂದು ಜನ ತಗೊಂಡಿರ್ತೇವೆ, ಬರ್ತಾರೆ, ಹಾಗೇನಿಲ್ಲ.
ಹ್ಞೂ.
ಮನ್ಯಾನ ಅವರು ಅದಾರ, ಅವರು ಮಾಡ್ತಾರೆ.
ಬನ್ನಿ ರೈತರು, ಇವ್ರು ಹಗಲ್ ಬಳ್ಳಿ ಯಾವ ಥರ ಬೆಳೆದಾರ ನೋಡ್ಕೊಂಬ. ಸರ್, ಈಗ ಹಗಲ್ ಬಳ್ಳಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಷ್ಟು ಎಕರೆ ಸರ್ ಇದು?
ಇದು 1 ಎಕರೆ ಇದೆ.
1 ಎಕರೆ ಇದು. ಈ ಸಾಲಿನ ಸಾಲ ಇಟ್ಬಿಟ್ಟೆ ಸರ್ ಹಗಲ್ ಬಳ್ಳಿ?
3.
5 ಫೂಟ್, 5 ಫೂಟ್ ಐತ್ರಿ ಸರ್.
5 ಫುಟ್ ರೀ. ಅದು ಗಿಡದಿಂದ ಗಿಡಕ್ಕೆ ರೀ?
ಅದು 3 ಫೂಟ್ ಐತ್ರಿ ಸರ್.
ಗಿಡದಿಂದ ಗಿಡಕ್ಕೆ 3 ಫುಟ್, ಸಾಲಿನ ಸಾಲ 5 ಫುಟ್.
5 ಫೂಟ್.
ಹ್ಞೂ. ಸುಮಾರು ಒಂದು ಎಕರೆಗೆ ಎಷ್ಟು ಬೀಜ ಹಿಡಿದು ಅಂದಾಜು ರೀ?
ಒಂದು ಎಕರೆಗೆ 12 ಟನ್ ಹಿಡಿತಾವ್ರಿ.
12 ಟಿನ್ ಟಿನ್.
ಹ್ಞೂ ಹ್ಞೂ ರೀ.
ಹಾಂ ಹಾಂ. ಮತ್ತು ಇವಕ್ಕೆ ರೋಗ ಬಾಧೆ ಯಾವ ಬರ್ತಾವೆ ಸರ್?
ರೋಗ ಸರ ಭಾಳ ವಿಶೇಷ ಕಡಿಮೆ ರೀ.
ಹ್ಞೂ
ಆದ್ರೆ ನೀರಿನ ಪ್ರಭಾವ ಕಡಿಮೆ ಆದ್ರೆ ರೋಗ ಬೀಳ್ಬೋದು ರೀ.
ಹ್ಞೂ ಹ್ಞೂ.
ನೀರು ನಮ್ಮದು ಸಂಪೂರ್ಣ ಐತ್ರಿ, ಭಾಳ ಚಲೋ ಬಂದತ್ರಿ ಸರ್.
ಒಟ್ಟು ನೀರು ಕಡಿಮೆ ರೋಗ ಜಾಸ್ತಿ ಆಗೋ ಸಾಧ್ಯತೆ.
ರೋಗ ಜಾಸ್ತಿ ಆಗ್ಬೋದು ರೀ ಸರ್.
ಹ್ಞೂ. ಎಷ್ಟು ತಿಂಗಳು ಬೆಳೆ ಸರ್ ಇದು?
ಇದು 3.5 ತಿಂಗಳು, 4 ತಿಂಗಳು ಬೆಳೀರಿ ಸರ್.
4 ತಿಂಗಳು.
ಹ್ಞೂ ರೀ.
ಕಟಾವನ್ನ 2 ಸುಕ್ಕ ಮಾಡ್ತಾರೆ, ವಾರಕ್ಕೆ ಮಾಡ್ತಾರೆ?
ಇದನ್ನು 6 ದಿವಸಕ್ಕೊಮ್ಮೆ, 7 ದಿವಸಕ್ಕೊಮ್ಮೆ ಕಟಾವು ಮಾಡ್ತೀವಿ.
ವೀಕ್ಲಿ ಒಂದ್ಸಲ.
ಹ್ಞೂ ರೀ.
ಮಾರ್ಕೆಟ್ ರೇಟ್
ರೇಟ ಅದು ವಾತಾವರಣ ಅವ್ರ ಮ್ಯಾಗ ಡಿಪೆಂಡ್.
ವಾತಾವರಣ ಡಿಪೆಂಡ್. ಒಂದು ಎಕರೆಗೆ ಎಷ್ಟು ಇಳುವರಿ ಹೊಂಟೈತ್ರಿ ಅದು ಒಂದು ವರ್ಷಕ್ಕೆ ನೀವು?
ಒಂದು ಎಕರೆಗೆ ನಾವು 27 ಟನ್ ತೆಗೆದಿದ್ದು ಹೋದ ಬರೀ.
ಹಾಂ
ಈ ಬರೀ 30 ಟನ್ನಿನ ಮ್ಯಾಲೆ ತೆಗಿಬೇಕು ಅನ್ನೋ ವಿಚಾರ ಐತ್ರಿ.
ಹಾಂ ಹಾಂ ಹಾಂ.
ಏನು ಏನಕ್ಕೆ ನೋಡ್ಬೇಕು ರೀ.
ಪ್ರತಿ ವರ್ಷ ಆಗ್ತದೆ ರೀ?
ಪ್ರತಿ ವರ್ಷ ಹಾಕ್ತಾರೆ. ಈಗ 17 ವರ್ಷ ಹತ್ರ ಮಾಡಕೈತಿ.
ಹಗಲು ಬೆಳೆ ಮಾಡಾಕ 17 ವರ್ಷ ಆಯ್ತು ಸರ್.
ಹ್ಞೂ ರೀ ಸರ್.
ಈ 17 ವರ್ಷ ಹಿಂದಕ್ಕೆ ಈಗಿನಕ್ಕೆ ಎಷ್ಟು ಫರ್ಕ್ ಐತೆ ಸರ್?
ಈಗ ಭಾಳ ಅಜಗಜಾಂತರ ಫರಕ್ ಐತ್ರಿ. ಮೊದಲ ಎಲ್ಲ ನಮ್ಗೆ ಮಾಹಿತಿ ಇರಾಕಿಲ್ರಿ.
ಹ್ಞೂ.
ಸುಮ್ಮ ನಾವು ಗದ್ದೆಯಲ್ಲಿ ಹಾಕಿ ಕೊಡ್ತಿದ್ವಿ ರೀ. ಈಗೆಲ್ಲ ಮಲ್ಚಿಂಗ್ ಡ್ರಿಪ್ ಅನ್ನಂದ್ರೆ ಭಾಳ ಚಲೋ ಇಳುವರಿ ಬರ.
ಹಾಂ, ಆಗಿನ ಟೈಮ್ ಇಳುವರಿ ಕಡಿಮೆ ಆಗ್ತದೆ ರೀ. ಆ ಕೆಳಗೆ ಬಿದ್ದ ಕೊಳತು.
ಇಳುವರಿ ಕಡಿಮೆ. ಹ್ಞೂ ಹ್ಞೂ ರೀ.
ಹಾಂ.
ಹಿಂಗಾಗ್ತಿತ್ತ. ಈಗ ಎಲ್ಲ ಭಾಳ ಚಲೋ ಅನುಕೂಲ ಆಗೈತ್ರಿ.
ಹ್ಮ್.
ಚಲೋ ಇಳುವರಿ ತೆಗಿತಾವ್ರಿ.
ವೆರೈಟಿ ಯಾವ್ದು ಸರ್ ಇದು?
ಇದು ಇಂಡಸ್ ಸೂಪರ್ ಮೋಹಿನಿ ರೀ.
ಇಂಡಸ್ ಕಂಪ್ನಿ ಅವ್ರದ್ದು.
ಹ್ಞೂ ರೀ.
ಹ್ಮ್.
ಇದನ್ನ ಮಾಡಕ್ಕೆ ಸುಮಾರು 10-13 ವರ್ಷ ಆತ್ರಿ.
ಹ್ಮ್.
ಭಾಳ ಚಲೋ ಅನಿಸೈತಿ, ರೋಗ ಕಡಿಮೆ, ಒಂದ ಇಳುವರಿನೂ ಜಾಸ್ತಿ
ಹ್ಮ್.
ಇಳುವರಿ ಜಾಸ್ತಿ ಇದೆ.
ರೀ ಇದು.
ಸರ್, ಮತ್ತಿದು ಹೈಬ್ರಿಡ್ ಐತೆ ಜವಾರಿ ಐತಿ?
ಎರಡು ಮಿಕ್ಸ್ ಐತ್ರಿ ಸರ್.
ಎರಡು ಮಿಕ್ಸ್ ರೀ.
ಮಿಕ್ಸ್.
ಮಿಕ್ಸ್ ಅಂದ್ರೆ ಹೆಂಗೇನ್ರಿ?
ಇತ್ತ ಹೈಬ್ರಿಡ್ ಅಲ್ಲ, ಇತ್ತ ಜವಾರಿನೂ ಅಲ್ಲ, ನಡ ಮಧ್ಯೆ ರೀ.
ಹಾಂ ಹಾಂ ನಡ್ಮಧ್ಯೆ ರೀ. ಹಾಂ, ಕಾಯಿನೂ.
ಹೈಬ್ರಿಡ್ ಅಂದ್ರೆ ಒಂದ್ ನಮರಿ ಪಾಲಿ ಟೈಪ್ ಬರ್ತೈತ್ರಿ, ಅದ ಬೀಸ್ ಬರ್ತೈತ್ರಿ.
ಹ್ಞೂ ಹ್ಞೂ
ಇದು ಆ ಟೈಪ್ ಅಲ್ರಿ, ಒಂದ್ ಮೀಡಿಯಂ ಸೈಜ್ ಆಕತ್ರಿ.
ಹ್ಞೂ
ಕಾಯಿ ಭಾಳ ಚಂದ, ಮಾರ್ಕೆಟಿಂಗ್ ಐತ್ರಿ ಇದು.
ಹ್ಞೂ. ಮತ್ತು ಗೊಬ್ಬರದ ಯಾವ್ದು ಏನು ಮಾಡ್ತಾರೆ ಅದಕ್ಕೆ?
ಗೊಬ್ಬರ ನಾವು ಫಸ್ಟ್ ಟೈಮ್ ಬೆಡ್ ಮ್ಯಾಲ ಎಲ್ಲ ಕುರಿ ಗೊಬ್ಬರನ ಯೂಸ್ ಮಾಡಿರ್ತೇವ್ರಿ.
ಹಾಂ
ಒಂದ ಆ ನಂತರ ಈ ಸಾವಯವ ಗೊಬ್ಬರ, ಸರ್ಕಾರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಬೆಡ್ಡಿಗೆ ಹಾಕಿರಿ.
ಹಾಂ ಹಾಂ
ಡ್ರಿಪ್ನ್ಯಾಗ ಡ್ರಿಂಚಿಂಗ್ ಬಿಡ್ತೇವ್ರಿ.
ಹಾಂ
ವಾರ ಒಂದ್ 5 ಕೆಜಿ ಗೊಬ್ಬರ ಅವು ಯಾವ್ಯಾವ ಹಂತವಾಗಿ ಬಿಡ್ಬೇಕಾಗೈತಿ, ಅಂಗಡಿಯವ್ರ ಕಡೆಯಿಂದ ಸಲಹೆ ತೊಗೊಂಡು ಬಿಡ್ತೇವ್ರಿ ಸರ್.
ಹ್ಞೂ ಹ್ಞೂ. ಓಕೆ, ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾರೆ ಎಲ್ಲ?
ಎಲ್ಲ ಬೆಳಗಾವ್ ಹೋಗ್ತದೆ.
ಬೆಳಗಾವಿ ಹೋಗ್ತಾರೇನ್ರಿ?
ಹ್ಞೂ ರೀ.
ಹಾಂ. ಏನು ಬಿಟ್ಟು ನಿಮ್ಮ ನೆಕ್ಸ್ಟ್ ಮತ್ತೆ ಮಾಡ್ಕೋತೀರಿ ಹಾಗೆಲ್ಲ ತೆಗೆದ ನಂತರ?
ಇದನ್ನ ತೆಗೆದ ಹೊಳ್ಳಿ ಮಿರ್ಚಿ ಹಚ್ಬೇಕನ್ನೋ ವಿಚಾರ ಐತ್ರಿ.
ಹಾಂ
ಮಳೆಗಾಲ ಮೇಲೆ ಡಿಪೆಂಡ್ ರೀ ಸರ್, ಏನಾಕೈತಿ ನೋಡು.
ಹಾಂ. ಹ್ಞೂ. ಇಷ್ಟೊತ್ತಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ ಧನ್ಯವಾದ.
ನಮಸ್ಕಾರ.
ನೀವು ಇಲ್ಲಿ ತನಕ ಬಂದು ನಮ್ಮ ರೈತರಿಗೆ ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ರಿ, ಕೇಳ್ರಿ.
ಇರ್ಲಿ.
ಧನ್ಯವಾದಗಳು.
ನಮಸ್ತೆ.
ನಮಸ್ತೆ.